ಇವತ್ತು ನಾವು ಅಗತ್ತೂರು ಗ್ರಾಮದ ಒಂದು ಕರೆಂಟ್ ವಿದ್ಯುತ್ ಅವಲಂಬನೆ ಇಲ್ಲದೆ ಇರುವಂತ ಒಂದು ಮನೆಗೆ ನಾವು ಇವತ್ತು ಬರ್ತಾ ಇದ್ದೀವಿ. ಇವರ ಹೆಸರು ಭಾರತಿ ವೈಫ್ ಆಫ್ ಚಲುವರಾಜು ಅಂತ. ಕಳೆದ ಸುಮಾರು ವರ್ಷಗಳಿಂದ ಇವರು ವಿದ್ಯುತ್ತಿನ ಒಂದು ಸಂಪರ್ಕ ಇಲ್ಲದೆ ಅವರು ತುಂಬಾ ಹೈರಾಣಾಗಿದ್ರು. ಸೊ ಅವ್ರ ಮನೆಗೆ ನಾವು ಹೋಗೋಣ, ಅವರ ಒಂದು ಅನುಭವವನ್ನ ಕೇಳ್ಕೊಳ್ಳೋಣ. ನಮಸ್ಕಾರ ಅಮ್ಮ.
ನಮಸ್ಕಾರ.
ನಿಮ್ಮ ಹೆಸರು?
ನನ್ನ ಹೆಸರು ಭಾರತಿ ಅಂತ.
ಓಕೆ, ಎಷ್ಟು ವರ್ಷದಿಂದ ನೀವು ಮನೆಯಲ್ಲಿ ಇದ್ದೀರಿ?
ಸರ್, ನಾವು ಬಂದು 1.5 ಇಯರ್ ಆಯ್ತು.
ಹ್ಮ್ ಹ್ಮ್ ಒನ್ ಅಂಡ್ ಒಂದೂವರೆ ವರ್ಷದಿಂದ ಓಕೆ, ಈಗ ಒಂದೂವರೆ ವರ್ಷದಿಂದ ನಿಮ್ಗೆ ವಿದ್ಯುತ್ ಇರ್ಲಿಲ್ಲ ಇಲ್ಲಿ?
ಒಂದೂವರೆ ವರ್ಷದಿಂದ. ಇಲ್ಲ ಸರ್.
ಸೊ ವಿದ್ಯುತ್ ಇಲ್ದಿದಾಗ ನೀವು ಏನ್ ಮಾಡ್ಕೋತಾ ಇದ್ರಿ?
ಸರ್, ನಾವು ವಿದ್ಯುತ್ ಇಲ್ದಿದಾಗ ನಾವು ಮಾಮೂಲಿ ಕ್ಯಾಂಡಲ್ಸ್ ಇಲ್ಲ ಸೀಮೆಣ್ಣೆ ದೀಪ ಇದನ್ನ ಯೂಸ್ ಮಾಡ್ತಿದ್ವಿ.
ಸೊ ಯಾರ್ಯಾರಿದ್ರಿ ನಿಮ್ ಮನೇಲಿ?
ನಾವು, ನಮ್ಮ ಮಕ್ಕಳು, ಹಸ್ಬೆಂಡ್.
ಮಕ್ಕಳು. ಮಕ್ಕಳೆಲ್ಲ ಎಜುಕೇಶನ್ ಓದ್ತಾ ಇದ್ದಾರೆ?
ಓದ್ತಾ ಇದ್ದಾರೆ.
ಸೊ ಆ ಮಕ್ಕಳು ಓದುವಾಗ ಕರೆಂಟ್ ಇರ್ಲಿಲ್ಲ ನಿಮ್ಗೆ. ಸೊ ಕರೆಂಟ್ ಇಲ್ದಿರೋವಾಗ ಅವ್ರು ಯಾವ ರೀತಿ ಕ್ಯಾಂಡಲ್ ದೀಪ ಎಲ್ಲ ಯೂಸ್ ಮಾಡ್ತಾ ಇದ್ದಾರೆ?
ಹೌದು ಸರ್, ನಮ್ಮ ಮನೇಲಿ ಇದು ಲೈಟ್ ಇರ್ಲಿಲ್ವಲ್ಲ, ಪಕ್ಕದ ಮನೆ ಇಲ್ಲ ಬೆಳಕಿದ್ದಾಗ ಈ ರೀತಿ ಒಂದ್ ಸ್ವಲ್ಪ ರಿಸ್ಕ್ ಆಗ್ತಿತ್ತು ಅವ್ರಿಗೆ. ಓದೋದಕ್ಕೆ, ಬರೆಯೋದಕ್ಕೆ ಎಲ್ಲದಕ್ಕೂ ಒಂದ್ ಸ್ವಲ್ಪ ಕಷ್ಟ ಆಗ್ತಿತ್ತು.
ಓಕೆ, ಸೊ ನಿಮ್ಗೆ ಯಾರು ಈ ಒಂದು ಕಾರ್ಯಕ್ರಮ, ಈ ಯೋಜನೆ IIFL ಸಂಸ್ಥೆ ಜೊತೆ ನೀವು ಒಂದು ಸಂಸ್ಥೆಯ ಸಹಾಯದೊಂದಿಗೆ ನೀವು ಮಾಡ್ಕೊಂಡಿದ್ದೀರಿ. ನಿಮ್ಗೆ ಯಾರು ಗಮನಕ್ಕೆ ತಂದ್ರು ಅದನ್ನು?
ಸರ್, ಅವಾಗ ಗಮನಕ್ಕೆ ತಂದಿದ್ದು ಸಿದ್ದರಾಜ್ ಅವರು. ಈ ರೀತಿ ನಮ್ ಕಡೆಯಿಂದ ಒಂದು ಸ್ಕೀಮ್ ಇದೆ, ಅಂದ್ರೆ ನಿಮ್ಗೆ ಒಂದ್ ಸ್ವಲ್ಪ ಉಪಯೋಗ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಈ ಲೈನ್ ಅಲ್ಲಿ ಫುಲ್ಲು ಇನ್ನೇನೋ 10 ವರ್ಷ, 11 ವರ್ಷ ಆಯ್ತು ಸರ್ ಈ ಲೈನ್ ಅಲ್ಲಿ ಇದಾಗಿ, ಮನೆಗಳೆಲ್ಲ ಆಗಿ. ಇನ್ನು ಲೈಟ್ ಇದ್ರ ಸೌಲಭ್ಯ ನಮ್ಗೇನು ಕೊಟ್ಟಿಲ್ಲ. ಆದ್ರಿಂದ ಒಂದ್ ಸ್ವಲ್ಪ ನಿಮ್ಗೆ ಉಪಯೋಗ ಆಗುತ್ತೆ, ಹಾಕಿಸ್ಕೊಳ್ಳಿ ಅಂತ ಸಜೆಷನ್ ಕೊಟ್ರು.
ಹ್ಮ್ ಹ್ಮ್ ಹ್ಮ್
ನಾವ್ ಅದರಿಂದ ಅದ್ರ ಮುಖಾಂತರ ನಾವು ಇದ್ ಮಾಡುದು.
ಈಗ ನೀವು ಸೋಲಾರ್ ಹಾಕಿದ್ಮೇಲೆ ನಿಮ್ಗೆ ಖಂಡಿತವಾಗ್ಲೂ ನಿಮ್ಗೆ ಅದೊಂದು ಯೂಸ್ ಆಗಿದೆ ಈಗ?
ಆಗಿದೆ ಸರ್, ತುಂಬಾನೇ ಉಪಯೋಗ ಆಗಿದೆ. ಈಗ ಮಕ್ಕಳು ಓದೋದಕ್ಕೆ, ಬರೆಯೋದಕ್ಕೆ, ಆಮೇಲೆ ನೈಟ್ ಆಯ್ತು ಅಂತಂದ್ರೆ ಒಂದ್ ಸ್ವಲ್ಪ ಕಷ್ಟ ಆಗ್ತಿತ್ತು. ನಾವು ಈಚೆ ಬರೋದು ನಮ್ಗೆ ಗೊತ್ತಾಗ್ತಿರ್ಲಿಲ್ಲ. ಹೌದು, ಆದ್ರಿಂದ ನಾವು ಒಂದ್ ಸ್ವಲ್ಪ ಈಗ ಮನೇಲಿ ಒಳಗಡೆ ಹೊರಗಡೆ ಎಲ್ಲ ಒಂದ್ ಸ್ವಲ್ಪ ಬೆಳಕಿದೆ. ಏನೇ ಬಂದ್ರು ಏನೇ ಹೋದ್ರು ಗೊತ್ತಾಗುತ್ತೆ. ಅಕಸ್ಮಾತ್ ಮಿಸ್ ಆಗಿ ಅವ್ರು ಬೇರೆಯವ್ರ ಕರೆಂಟ್ ಇಲ್ಲ ಅಂತಂದ್ರು ನಮ್ಮ ಮನೇಲಿ ಬಂದು ಒಂದ್ ಸ್ವಲ್ಪ ಫೋನ್ ಚಾರ್ಜ್ ಹಾಕಿ ಇಲ್ಲ ಕೂತ್ಕೊಂಡ್ ಬರೆಯೋದು ಹುಡುಗರು ಎಲ್ಲ ಮಾಡ್ತಾ ಇದಾರೆ ಈಗ.
ಸೊ ಅದರಲ್ಲಿ ಮೊಬೈಲ್ ಚಾರ್ಜಿಂಗ್ ವ್ಯವಸ್ಥೆ ಕೂಡ
ಹೌದೌದು, ಫೋನ್ ಚಾರ್ಜಿಂಗ್ ಇದೆ.
ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ.
ಹೌದು ಸರ್.
ಸೊ ತುಂಬಾ ಅನುಕೂಲ ಆಗಿದೆ ಅಂತ.
ತುಂಬಾ ಅನುಕೂಲ ಆಗಿದೆ.
ಆಗಿದೆ. ಓಕೆ, ಇದು ಬೇರೆ ಏನಾದ್ರು ನಿಮ್ಗೆ ಇದ್ರ ಬಗ್ಗೆ ಅವ್ರಿಗೆ ಏನಾದ್ರು ಹೇಳೋದಿದೆಯಾ?
ಸರ್, ಅಂದ್ರೆ ಬಡ ಬಡ ಕುಟುಂಬಗಳಿಗೆ ಒಂದು ಉಪಯೋಗ ಸರ್. ನಮ್ ಕಡೆಯಿಂದ ಅವ್ರಿಗೆ ಧನ್ಯವಾದ ಹೇಳ್ಕೊತೀನಿ ಸರ್.
ಓಕೆ, ಈಗಾಗಲೇ ಆಲ್ರೆಡಿ ನಾವು ಈಗ IIFL ಸಂಸ್ಥೆ ಜೊತೆಗೆ ಆಲ್ರೆಡಿ ನಾವು ನಿಮ್ಮ ಮನೆ ದೀಪದ ಜೊತೆಗೆ ನಿಮ್ಮ ಶಾಲೆಗಳಿಗಾಗಿರ್ಬೋದು, ಸ್ಮಾರ್ಟ್ ಎಜುಕೇಶನ್ ಪ್ರೋಗ್ರಾಮ್ ಅನ್ನು ಕೊಟ್ಟಿರುವಂತದ್ದು ಇರ್ಬೋದು, ಅಥವಾ ನಿಮ್ಮ ಸ್ಕೂಲ್ಗಳಿಗೆ ಸ್ವಲ್ಪ ಬೀದಿ ದೀಪಗಳಿಗೆ ವ್ಯವಸ್ಥೆ ಆಗಿರ್ಬೋದು, ಅಥವಾ ನಿಮ್ಮ ದೇವಸ್ಥಾನಕ್ಕೆ ಇದೆಲ್ಲ ಕೊಟ್ಟಿದ್ದೀವಿ. ಸೊ ಇದರಿಂದ ನಿಮ್ಗೆ ಅನುಕೂಲ ಆಗಿದೆ ಈಗ?
ಆಗಿದೆ ಸರ್, ತುಂಬಾನೇ ಉಪಯೋಗ ಆಗಿದೆ.
ನಿಮ್ಮ ಮಕ್ಕಳು ಕೂಡ ಯಾವ ಸ್ಕೂಲಿಗೆ ಹೋಗ್ತಿದ್ದಾರೆ?
Sir, government school.
Government ಅಗತ್ತೂರಲ್ಲಿ. So ಅಲ್ಲಿಯೂ ಕೂಡ ಸೌರ ಚಾಲಿತ ಸ್ಮಾರ್ಟ್ ಎಜುಕೇಶನ್ ಪ್ರೋಗ್ರಾಮ್ ಅನ್ನು ಕೊಟ್ಟಿದ್ದೀವಿ. ಒಟ್ಟಾರೆಯಾಗಿ ಇವರಿಗೆ IIFL ಸಂಸ್ಥೆ ಜೊತೆಯಾಗಿ ಈ ಒಂದು ಕಾರ್ಯಕ್ರಮ ಯೋಜನೆ ಅಡಿಯಲ್ಲಿ ಅಗತ್ತೂರು ಗ್ರಾಮಸ್ಥರು ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ.